ನಮ್ಮ ಡಿ ಗುಂಡಪ್ಪ ಅವರ ಕೂಡ ಇವರ ಮೂವತ್ತು ಜನ್ಮಗೆ ಜನ್ಮದಿನದ ವಿಶೇಷವಾಗಿ ನಾ ಸಮಸ್ತ ನಾಡಿನ ಎಲ್ಲ ಜನತೆಗೂ ಕೂಡ ಅವರ ಜನ್ಮದಿನದ ಶುಭಾಶಯಗಳು ನಮ್ಮ ಮುಳಬಾಗಿಲಿನಲ್ಲಿ ಹುಟ್ಟಿ ನಮ್ಮ ಕರ್ನಾಟಕದಾದ್ಯಂತ ಭಾರತದಾದ್ಯಂತ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಒಂದು ಪತ್ರಿಕಾ ಉದ್ಯಮದಲ್ಲೂ ಕೂಡ ನಮ್ಮ ಸಾಹಿತಿಗಳಾಗಿರ್ತಕ್ಕಂಥ ಟಿ ವಿ ಗುಂಡಪ್ಪನವರ ಹಚ್ಚಿರ್ತಕ್ಕಂಥ ಒಳ್ಳೆ ಸಾಹಿತಿಗಳನ್ನು ಓದಿ ನಾವೆಲ್ಲರೂ ಕೂಡ ಇವತ್ತಿನ ದಿನ ಅವರ ಸಾಹಿತಿಗಳನ್ನು ಓದುವ ಮುಖಾಂತರ ಅವರ ಜನ್ಮದಿನಕ್ಕೆ ಜನ್ಮದಿನ ಶುಭಾಶಯಗಳನ್ನು ಕೂಡ ನೆನಪಿಸಿಕೊಳ್ಳು ಅವರು ಮಕ್ಕ ತಿಮ್ಮನ ಇದು ಒಂದು ಎಲ್ಲ ಜನತೆಗೆ ಒಂದು ಬೋಧಕ ಕೂಡ ಒಂದು ಒಂದು ಜೀವನೋಪಾಯ ಕೂಡ ನಾವು ಅವ್ರ ಸಾಹಿತಿಗಳಲ್ಲಿ ತುಂಬ ವಿಷಯಗಳನ್ನು ತಿಳ್ಕೊಳ್ಳುವುದರ ಮುಖಾಂತರ ನಮ್ಮ ಡಿ ಜಿ ಗುಂಡಪ್ಪನವರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳುತ್ತಾ ಮತ್ತು ಇದಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳು ಸಂಪೂರ್ಣವಾಗಿ ಇದನ್ನ ಬೆಂಬಲಿಸಿ ಒಳ್ಳೆಯ ಅದ್ದೂರಿಯಾಗಿ ಮುಳಬಾಗಲಿನಲ್ಲಿ ಮೆರವಣಿಗೆ ಮಾಡಿಸಿ ಮತ್ತು ನಮ್ಮ ಕನ್ನಡಪರ ಸಂಘಟನೆಗಳು ಕೂಡ ಇದಕ್ಕೆ ಕೈ ಜೋಡಿಸಿರುವುದು ತುಂಬಾ ಖುಷಿಕರ ವಿಷಯ ಮತ್ತು ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತನ್ನು ನಡೆಸ್ತಾ ಇದ್ದೀನಿ